ಪ್ರೀತಿಸಿದ ಯುವಕ ಅಪಘಾತದಲ್ಲಿ ಸತ್ರೆ ಅವನನ್ನ ಮರೆಯಲಾರದ ಗೆಳತಿ ತನ್ನ ಗೆಳೆಯನ ಆತ್ಮವನ್ನ ಪುರಾತನ ಸಂಪ್ರದಾಯದ ಪ್ರಕಾರ ಪ್ರೇತ ವಿವಾಹ ಆಗಲು ಬಯಸಿದ್ದಾಳೆ. ಇದು ತೈವಾನ್ ಹುಡುಗಿಯ ಕಥೆ. ಕಾರು ಅಪಘಾತದಲ್ಲಿ ಮೂವರು ಸಾವನ್ನಪ್ಪಿದ್ದಾರೆ. ಆ ಅಪಘಾತದಲ್ಲಿ ಯುವತಿ ತನ್ನ ಪ್ರಿಯಕರನನ್ನ ರಕ್ಷಿಸಲು ಸಾಧ್ಯವಾಗಲಿಲ್ಲ. ತನ್ನ ಪ್ರೇಮಿಯ ಮರಣದ ನಂತರ ಯುವತಿ ತನ್ನ ಪ್ರೇಮಿಯ ಕುಟುಂಬದ ಜವಾಬ್ದಾರಿಯನ್ನ ತೆಗೆದುಕೊಳ್ಳಲು ಪ್ರೇತ ವಿವಾಹ ಮಾಡಲು ನಿರ್ಧರಿಸ್ತಾಳೆ. ಡೆವಿಲ್ ಮ್ಯಾರೇಜ್ ಚೀನಾದಲ್ಲಿ 3000 ವರ್ಷಗಳ ಹಿಂದಿನ ಸಂಪ್ರದಾಯವಾಗಿದೆ. ಇದರಲ್ಲಿ ಬದುಕಿರುವವರು ಸತ್ತವರನ್ನ ಮದುವೆಯಾಗ್ತಾರೆ. ಹೀಗೆ ಮದುವೆಯಾಗೋದ್ರಿಂದ ಮೃತರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಸೌತ್ ಚೀನಾ ಮಾರ್ನಿಂಗ್ ವರದಿಯ ಪ್ರಕಾರ ಮೂವರನ್ನ ಉಳಿಸಿದರೂ ತನ್ನ ಗೆಳೆಯ ಮತ್ತು ಅವನ ಸಹೋದರಿಯನ್ನ ಉಳಿಸಲು ಸಾಧ್ಯವಾಗಲಿಲ್ಲ ಎಂದು ಯುವತಿ ತೀವ್ರ ವಿಷಾದ ವ್ಯಕ್ತಪಡಿಸಿದ್ದಾಳೆ. ಈ ಘಟನೆಯಿಂದ ಜರ್ಜರಿತಳಾದ ಯುವತಿ ಈಗ ತನ್ನ ಪ್ರೇಮಿಯ ಮೇಲಿನ ಗೌರವದಿಂದ ಮತ್ತು ಅವನ ತಾಯಿಯನ್ನ ನೋಡಿಕೊಳ್ಳಲು ಪ್ರೇತವನ್ನ ಮದುವೆಯಾಗಲು ನಿರ್ಧರಿಸುತ್ತಾಳೆ. ತನ್ನ ಪ್ರೇಮಿ ಮತ್ತು ಅವನ ಕುಟುಂಬದ ಕಡೆಗೆ ಹುಡುಗಿಯ ಜವಾಬ್ದಾರಿಯನ್ನ ಅನೇಕರು ಮೆಚ್ಚಿದ್ರು. ಮೃತ ವ್ಯಕ್ತಿಗಳ ಕೊನೆಯ ಆಸೆಗಳನ್ನ ಈಡೇರಿಸಿದ ತಮ್ಮ ಪ್ರೀತಿ ಪಾತ್ರರನ್ನ ಕಳೆದುಕೊಂಡ ಕುಟುಂಬಗಳಿಗೆ ಪ್ರೇತ ವಿವಾಹ ಆಧ್ಯಾತ್ಮಿಕ ಸಾಂತ್ವನದ ರೂಪವೆಂದು ಪರಿಗಣಿಸಲಾಗಿದೆ. ಚೀನಾದಲ್ಲಿ ಪ್ರೇತ ವಿವಾಹಕ್ಕೆ ಇನ್ನೆರಡು ವಿಧಾನಗಳಿವೆ. ನಿಶ್ಚಿತಾರ್ಥದ ನಂತರ ಯಾವುದೇ ಕಾರಣಗಳಿಂದ ಸತ್ತ ದಂಪತಿಗಳಿಗೆ ಪ್ರೇತ ವಿವಾಹವನ್ನು ಮಾಡುವುದು ಸಂಪ್ರದಾಯವಾಗಿದೆ. ಇನ್ನೊಬ್ಬರು ಬದುಕಿರುವವರು, ಒಬ್ಬರಿಗೊಬ್ಬರು ಪರಿಚಯವಿಲ್ಲದವರು ಅಥವಾ ಸತ್ತ ನಂತರ ಮದುವೆಯಾಗುವವರು. ಏಷ್ಯಾದ ಅನೇಕ ಚೀನೀ ಸಮುದಾಯಗಳಲ್ಲಿ ಈ ಅಭ್ಯಾಸವು ಪ್ರಚಲಿತವಾಗಿದೆ. ಈ ವರ್ಷ ಮೇ ತಿಂಗಳಿನಲ್ಲಿ ಮಲೇಷ್ಯಾದ ಚೀನಾದಲ್ಲಿ ಜೋಡಿಗೆ ಪ್ರೇತ ವಿವಾಹ ನಡೆದಿದ್ದು ಗೊತ್ತೇ ಇದೆ.